ಕಬಿನಿ ನದಿಯ ಬ್ಯಾಕ್ ವಾಟರ್ ಇದು. ಹುಣಸೂರು ಕಡೆಯಿಂದ, ಹೆಗ್ಗಡದೇವನಕೋಟೆ ಕಡೆಯಿಂದ ನಾಗರಹೊಳೆ ಫಾರೆಸ್ಟ್ ಕಡೆ ಹೋಗೋರಿಗೆ ಸೋಗೆಹಳ್ಳಿ ಅಂತಕ್ಕಂಥ ಒಂದು ಹಳ್ಳಿ ಇದೆ. ಈ ಹಳ್ಳಿ ಹತ್ರ ಒಂದು ಕಬಿನಿ ನದಿ ಬ್ಯಾಕ್ ವಾಟರ್ ಇದೆ. ಮಳೆಗಾಲ ಇನ್ನೂ ಈಗ ಶುರುವಾಗಿರೋದ್ರಿಂದ ಈ ಕಡೆ ಎಲ್ಲ ಬಯಲು ತುಂಬ ಚೆನ್ನಾಗಿದೆ. ಸಾವಿರಾರು ದನಗಳು ಮೇಯ್ತಿದ್ದಾವೆ. ಬಾಲ್ಯದಲ್ಲಿ ನಂತರ ದನ ಮೇಯಿಸ್ಕೊಂಡು ಮೇಕೆ ಮೇಯಿಸ್ಕೊಂಡು ಬೆಳೆದು ದೊಡ್ಡವರಾಗಿರ್ತಕ್ಕಂಥ ಯಾರಿಗೇ ಆಗಲಿ ಈ ಪ್ರದೇಶಕ್ಕೆ ಬಂದಾಗ ಒಂದು ಏನೋ ಫೀಲ್ ಆಗುತ್ತೆ. ಅದನ್ನೇನಂತಾರೆ ಇಂಗ್ಲೀಷಲ್ಲಿ ಏನೋ ಒಂದು ಪದ ಇದೆ ಅದಕ್ಕೆ. ಬಾಲ್ಯ ಜೀವನದ ಈ ಹಳೆಯ ನೆನಪುಗಳನ್ನ ನೆನಪಿಸ್ಕೊಂಡು ಫೀಲ್ ಆಗೋದನ್ನು ಒಂದು ಪದ ನೆನಪಾಗ್ತಿಲ್ಲ ಸರಿಯಾಗಿ, ಆ ಒಂದು ಫೀಲ್ ಆಗ್ತಿದೆ ಇಲ್ಲಿ. ಈ ಬೈಲಲ್ಲಿ ಸಾವಿರಾರು ದನಗಳು ಮೇಯ್ತಿದ್ದಾವೆ. ಈ ನೇಚರ್ ಎಷ್ಟು ಚೆನ್ನಾಗಿದೆ ಅಂದರೆ ನಮ್ಮ ಜೀವನಕ್ಕಿಂತ ಇಲ್ಲಿ ದನ ಮೇಯಿಸೋರ ಜೀವನದಲ್ಲಿ ಎಷ್ಟು ತುಂಬ ನೆಮ್ಮದಿ ಜಾಸ್ತಿ ಇದೆ ಅಂತ ಅನ್ನೋ ಅಷ್ಟು ಫೀಲ್ ಆಗುತ್ತೆ ಇಲ್ಲಿ. ಈ ಪ್ಲೇಸ್ ಬಿಟ್ಟು ಹೋಗೋಕ್ಕೆ ಮನಸ್ಸಾಗ್ತಿಲ್ಲ. ನಮ್ಮ ಸಹ ಪ್ರಯಾಣಿಕರಾಗಲೇ ಬಾರೋ ಗಣ ಚಂದ್ರ ಅಂತ ಫೋನ್ ಮಾಡ್ತಾವ್ರೆ. ಅಲ್ಲೆಲ್ಲೋ ಇನ್ನೊಂದು ಕಡೆ ಇದೆ ಬ್ಯಾಕ್ ವಾಟ್ರಲ್ಲೇ ಬೋಟಿಂಗ್ ಇದೆಯಂತೆ. ನಮ್ಮ ಜೊತೆ ಕೆಲವು ಮಕ್ಕಳು ಬಂದಿದ್ದಾವೆ, ಎಳೆ ಮಕ್ಕಳು. ಮಕ್ಳಿಗೆ ಬೋಟಿಂಗ್ ಮಾಡಿಸ್ಬೇಕಂತೆ, ಹಾಗಾಗಿ ಎದ್ದೋಗ್ತಿದ್ದೀನಿ. ನಾನೊಬ್ಬನೇ ಬಂದಿದ್ದರೆ ಮಾತ್ರ ಇವತ್ತು ಸಂಜೆವರೆಗೂ ಇಲ್ಲಿಂದ ಎದ್ದೋಗ್ತಿರ್ಲಿಲ್ಲ. ನಮ್ಮ ಅಮರಾವತಿ ನಮ್ಮ ಸ್ನೇಹಿತರು ಲಾರಿ ನಾಗಪ್ಪ ಅವರು ಬರ್ಬೇಕಾಯ್ತು ಈ ಪ್ಲೇಸ್ಗೆ. ಬಂದಿದ್ದರೆ ಮಾತ್ರ ಅವರು ಈ ಪ್ಲೇಸನ್ನು ಭಾಳ ಇಷ್ಟಪಡ್ತಿದ್ರು. ನಾಗಪ್ಪ ನೋಡ್ರಿ, ನಾವೆಲ್ಲಾದರೂ ಹೊಸ ಪ್ಲೇಸ್ಗೆ ಹೋದರೆ ನಿನ್ನನ್ನು ನೆನ್ಪು ಮಾಡ್ಕೊಂತೀನಪ್ಪ, ನಾಗಪ್ಪಂಗೆ ತೋರಿಸ್ಬೇಕಾಯ್ತು ಈ ಪ್ಲೇಸು, ನಾಗಪ್ಪಂಗೆ ತೋರಿಸ್ಬೇಕಾಯ್ತು ಅಂತ. ನಮ್ಮ ನಾಗಪ್ಪನವರು ಭಾಳ ವಿಚಿತ್ರವಾದ ವ್ಯಕ್ತಿ. ಮಳೆಗಾಲದಲ್ಲಿ ಅಮರಾವತಿ ಊರಿಗೆ ಹೋಗಿ ಒಂದು ಮಳೆ ಬಂದುಬಿಟ್ಟು ಬೈಲಲ್ಲಿ ಸ್ವಲ್ಪ ಹುಲ್ಲು ಬೆಳೆದು ಬೈಲು ಸ್ವಲ್ಪ ಹಸಿರಾಗಿ ಕಾಣಿಸಿದ್ರೆ ಊರಿಗೆ ಹೋಗ್ಬಿಟ್ಟು ಒಂದು ಕೈಯಲ್ಲೊಂದು ಕುಡುಗೋಲು ತೊಗೊಂಬಿಟ್ಟು ಹೊಲ್ದ ಕಡೆ ಹೋಗ್ಬಿಡ್ತಾರೆ. ಹೊಲ್ದ ಕಡೆ ಹೋಗ್ಬಿಟ್ಟು ಯಾವ್ದಾದ್ರು ಮರದ ಕೆಳಗಡೆ ಕೂತ್ಕೊಂಡು ಈ ನೇಚರ್ ಸಿಗ್ತದೇನ್ರಿ, ಎಷ್ಟು ಕೋಟಿ ಕೊಟ್ಟರೆ ಈ ಗಾಳಿ ಸಿಗ್ತದೇನ್ರಿ ತುಮಕೂರಾಗೆ ಅಂತ ಅಮರಾವತಿ ನೇಚರ್, ನಮ್ಮೂರ ಹಳ್ಳಿ ನೇಚರ್ನೇ ಹೊಗಳ್ತಾ ಫೀಲ್ ಆಗ್ತಿರ್ತಾರೆ. ನಾನು ಎಲ್ಲೇ ಟ್ರಿಪ್ ಹೋದ್ರೂ ನಮ್ಮ ನಾಗಪ್ಪನ ಕರ್ಕೊಬರ್ಬೇಕಾಯ್ತು ಅಂತ ಅನಿಸುತ್ತೆ ನನಗೆ. ಆಯಪ್ಪ ಒಂದೊಂದ್ಸಲಿ ತುಂಬ ಎಮೋಷ್ನಲ್ ಮೂಡಾಗಿದ್ದಾಗ ಹೇಳ್ತಾನೆ, ನಾನು ಎಲ್ಲ ಇಲ್ಲೇ ಕೂತ್ಕೊಂಡೆ ನೋಡ್ತೀನಿ, ಒಂದ್ಸಲಿ ಹಿಂಗೆ ಮೊಬೈಲ್ ಆನ್ ಮಾಡಿದ್ದೀನಿ ಅಂದರೆ, ಫೇಸ್ಬುಕ್ ಆನ್ ಮಾಡಿದ್ದೀನಿ ಅಂದರೆ ಅಂಥ ಪ್ಲೇಸ್ಗಳೆಲ್ಲ ಕೂತ್ಕೊಂಡಿರೋ ಕಡೆನೇ ನೋಡ್ತೀನಿ, ಅಲ್ಲಿಗೆ ಹೋಗಿ ನೋಡೋಂಥದ್ದು ಏನಿಲ್ಲ ನನಗೆಲ್ಲ ಅರ್ಥ ಆಗುತ್ತೆ. ಎಲ್ಲ ಜೀವನ ಅನುಭವವನ್ನು, ಎಲ್ಲ ದೈವಿಕ ಲೌಕಿಕ ಜ್ಞಾನವನ್ನು ನಾನು ಇಲ್ಲೇ ಪಡ್ಕೊತೀನಿ ಅಂತಂದ್ಬಿಟ್ಟು ಮಾತಾಡ್ತಾರೆ ನಮ್ಮ ಸ್ನೇಹಿತರಾದ ನಾಗಪ್ಪ ಅವರು.
ನಮ್ಮ ನಾಗಪ್ಪ ಅವ್ರಿಗೆ ನಾನು ಈ ಮೆಸೇಜ್ ಮೂಲಕ ತಿಳಿಸೋದು ಅಷ್ಟೇ, ಈ ವಿಡಿಯೋ ಮೂಲಕ ತಿಳಿಸೋದಿಷ್ಟೇ. ನಾಗಪ್ಪ ಅವರೇ, ನೀವು ತಿಳ್ಕೊಂಡ್ರೆ ತಪ್ಪು, ನೀನು ಮಾತಾಡೋದು ತಪ್ಪು. ಮೊಬೈಲಲ್ಲಿ ಯೂಟ್ಯೂಬಲ್ಲಿ ನೋಡ್ದಂಗಲ್ಲ ಪ್ರಪಂಚ, ಹೊರಗಡೆ ಬಂದು ನೋಡು. ಇಂಥ ಟ್ರಿಪ್ ಬಂದಾಗ ನಿನ್ನಂಥ ಸ್ನೇಹಿತರಿದ್ದರೆ ನಮಗೆ ಆ ಟ್ರಿಪ್ನ ಖುಷಿ ಇನ್ನೂ ಜಾಸ್ತಿ ಆಗ್ತದೆ ರೀ. ನಾಗಪ್ಪ ಅಷ್ಟೇ ಅಲ್ಲ, ನನ್ನ ಜೊತೆ ಪ್ರತಿ ಸಲ ಟ್ರಿಪ್ ಬರ್ತಕ್ಕಂಥ ಎಲ್ಲ ಫ್ರೆಂಡ್ಸ್ನ ನಾನು ಮಿಸ್ ಮಾಡ್ಕೊತಿದ್ದೀನಿ. ಇದು ಭಾಳ ಪ್ಲೇಸು ನೋಡೋಕೆ ತುಂಬ ಸರಳವಾಗಿದೆ, ಆದರೆ ಬೈಲಲ್ಲಿರ್ತಕ್ಕಂಥ ಹಸಿರು ಹೊದಿಕೆ ಇದೆಯಲ್ಲ, ಇದು ಈ ಪ್ಲೇಸ್ಗೆ ಒಂದು ವಿಶೇಷವಾದ ಬ್ಯೂಟಿಯನ್ನು ಕೊಡ್ತಿದೆ. ಯಾವ್ದಾದ್ರು ಸಿನಿಮಾದಲ್ಲಿ ಸಾಂಗ್ ಶೂಟಿಂಗ್ ಮಾಡೋದಕ್ಕೆ, ಸಿನಿಮಾ ಶೂಟಿಂಗ್ ಮಾಡೋದಕ್ಕೆ ಭಾಳ ಅದ್ಭುತವಾಗಿದೆ ಪ್ಲೇಸ್ ಇದು. ಇವತ್ತು ಬೆಳಗ್ಗೆ 6 ಗಂಟೆಗೆ ಹೆಗ್ಗಡದೇವನಕೋಟೆ ಕಡೆಯಿಂದ, ಹುಣಸೂರು ಕಡೆಯಿಂದ ಹೋಗಿ ನಾಗರಹೊಳೆ ಕಾಡಿಗೆ ಹೋಗಿದ್ವಿ ಸಫಾರಿನಲ್ಲಿ. ನಾಗರಹೊಳೆ ಕಾಡಲ್ಲಿ ತುಂಬ ಪ್ರಾಣಿಗಳನ್ನ ನೋಡಿದ್ವಿ. ಹುಲಿ ಮೇಯ್ನ್ ಅಟ್ರಾಕ್ಷನಲ್ಲಿ ಹುಲಿಯನ್ನು ನೋಡೋಣ ಅಂತ ಹೋದರೆ ನಮ್ಮ ಅದೃಷ್ಟಕ್ಕೆ ನಮಗೊಂದು ಹುಲಿ ಕಾಣಿಸ್ಕೊಳ್ತು. ಅಂದರೆ ನಮ್ಮ ಜೊತೆ ಬಂದಿರತಕ್ಕಂಥ ನಮ್ಮ ಹಿಂದೆ ಮುಂದೆ ಓಡಾಡ್ತಿದ್ದಂಥ ಸಫಾರಿ ವೆಹಿಕಲ್ನವ್ರಿಗೆ ಸುಮಾರು ಜನಕ್ಕೆ ಅದು ಕಾಣಿಸ್ಲೇ ಇಲ್ಲ. ಹಂಗಾಗಿ ಇವತ್ತಿನ ನಾಗರಹೊಳೆ ಸಫಾರಿನಲ್ಲಿ ನಾವೇ ಅದೃಷ್ಟವಂತರು ಅಂತ ಹೇಳ್ಬೋದು.
ಇದೇನು ಕಬಿನಿ ನದಿನಾ?
ಕಬಿನಿ ನದಿ, ಸೋಗೆಹಳ್ಳಿ ಬ್ಯಾಕ್ ವಾಟರ್.
ಒಳ್ಳೆ ಕೆರೆ ಇದ್ದಂಗೆ ಐತೆ.
ದನ ಮೈಸೂರಿಗೆ ಗೊತ್ತಿರುತ್ತೆ ಈ ಟ್ರಿಕ್ಕು. ದನಗಳಿಗೆ ಕೊಂಬಿನ ಮಧ್ಯೆ ಇಲ್ಲಿ ಸ್ವಲ್ಪ ಕೆರೆದ್ರೆ ಹಿಂಗೆ ಅವಕ್ಕೆ ತುಂಬ ಇಷ್ಟ ಆಗುತ್ತೆ. ಕಾಲಿಡದೆ ಕೊಲ್ಲುತ್ತಿದ್ದೀವಿ.
ಈ ಥರ ನೇಚರಲ್ಲಿ ತುಂಬ ನೀರಿರೋ ಕಡೆ ಟ್ರಿಪ್ ಹೋದಾಗ ನನಗೆ ಬರ್ತಕ್ಕಂಥ ಮೊದಲನೇ ಭಾವನೆ ಅಂದರೆ ಹೊಟ್ಟೆ ಕಿಚ್ಚು. ಎಲ್ಲಾದರೂ ಒಂದು ನದಿ ನೋಡಿದಾಗ ಈ ನದಿನ ಒಂದು ವಾರ ನಮ್ಮ ತುಮಕೂರು ಜಿಲ್ಲೆ ಕಡೆ ತಿರುಗಿಸ್ಬಿಟ್ರೆ ನಮ್ಮ ತುಮಕೂರು ಜಿಲ್ಲೆ ದಾಹ ಎಲ್ಲ ತೀರಿಸ್ಬೋದಲ್ಲಪ್ಪ, ನಮ್ಮ ತುಮಕೂರು ಜಿಲ್ಲೆ ಇರ್ತಕ್ಕಂಥ ಕೆರೆಗಳನ್ನೆಲ್ಲ ಭರ್ತಿ ಮಾಡ್ಬೋದಲ್ಲ ಅಂತಂದ್ಬಿಟ್ಟು ಭಾಳ ಹೊಟ್ಟೆ ಕಿಚ್ಚಾಗ್ತದೆ. ಇಲ್ಲಿನ ಜನ ಎಷ್ಟೊಂದು ಸಮೃದ್ಧವಾದ ನೀರನ್ನು ಹೊಂದಿದ್ದಾರೆ ಅಂತಂದ್ಬಿಟ್ಟು. ಮೊನ್ನೆ ಕೇರಳಕ್ಕೆ ಹೋಗಿದ್ದಾಗಲೂ ಕೂಡ ಅದೇ ಅನ್ನಿಸ್ತಿತ್ತು. ಕೇರಳದಲ್ಲಿ ನೀರು ಅನ್ನೋದು ಬಹಳ ಸಮೃದ್ಧವಾಗಿದೆ. ಪಕ್ಕದಲ್ಲೇ ಸಮುದ್ರ, ನದಿಗಳು, ಒಳ್ಳೆ ನೇಚರು, ಪಶ್ಚಿಮ ಘಟ್ಟಗಳ ಮಳೆ ಎಲ್ಲ ನೋಡ್ತಾ ನೋಡ್ತಾ ಮನಸ್ಸಿನೊಳಗಡೆ ಅನ್ಕೊಂತಿದ್ದೆ, ನಾವು ಎಂಥ ಪ್ರದೇಶದಲ್ಲಿ ಹುಟ್ಟಿ ಬೆಳೆದ್ಬಿಟ್ಟಿದ್ದೀವಿ ಅಂತ. ಅಲ್ಲಿ ಬರ್ತಕ್ಕಂಥ ಒಂದು ಮಳೆ ನಮ್ಮ ತುಮಕೂರು ಜಿಲ್ಲೆಗೆ ಒಂದು ವರ್ಷದ ಮಳೆಗೆ ಸಾಕಾಗುತ್ತೆ, ಅಷ್ಟು ಒಳ್ಳೆ ಮಳೆ ಬರ್ತದೆ. ನೋಡಿ, ಕಾವೇರಿ ನದಿಯ ಉಪನದಿ ಕಬಿನಿ. ಆ ಕಬಿನಿ ನದಿಯ ಬ್ಯಾಕ್ ವಾಟ್ರಲ್ಲಿ ಇಲ್ಲಿರ್ತಕ್ಕಂಥ ನೀರು ನೋಡ್ತಾ ಇದ್ದರೆ ಎದ್ದೋಗಕ್ಕೆ ಮನಸ್ಸಾಗ್ತಾಯಿಲ್ಲ. ಮನುಷ್ಯ ನೇಚರ್ ಮಧ್ಯೆ ಬದುಕಬೇಕು ಅನ್ನೋದು ಇದಕ್ಕೇನೆ. ಎಷ್ಟೊಂದು ನೀರಿದೆ ಇಲ್ಲಿ. ಮಳೆ ಇನ್ನೇನು ಮಳೆಗಾಲ ಶುರುವಾದರೆ ಈ ಪ್ಲೇಸ್ ಎಲ್ಲ ತುಂಬಿಕೊಳ್ಳುತ್ತೆ. ಆ ಕಡೆ ಒಂದು ಏತ ನೀರಾವರಿ ಇದೊಂದು ಯೋಜನೆದೊಂದು ಬಿಲ್ಡಿಂಗ್ ಇದೆ. ಈ ಕಡೆ ತುಂಬಿರ್ತಕ್ಕಂಥ ನೀರೆಲ್ಲ ಕಾಲುವೆ ಮುಖಾಂತರ ಏತ ನೀರಾವರಿ ಕಡೆ ಹೋಗುತ್ತೆ. ಉತ್ತರ ಕರ್ನಾಟಕದ ಕಡೆ ಕೂಡ ನದಿಗಳು ಹರಿತವೆ. ಎಲ್ಲದಕ್ಕಿಂತ ದುರದೃಷ್ಟವಂತರು ನಾವೇ, ತುಮಕೂರು, ಕೋಲಾರ, ಚಿಕ್ಕಬಳ್ಳಾಪುರ ಜಿಲ್ಲೆ ಜನ. ನಮಗೆ ನೀರು ಅನ್ನೋದು ಎಷ್ಟೊಂದು ಅಭಾವ ಇದೆ ಅಂದರೆ, ಇಂಥ ಕಡೆ ಬಂದಾಗೆಲ್ಲ ಸಂತೋಷ ಆಮೇಲೆ ಆಗುತ್ತೆ, ಫಸ್ಟು ಹೊಟ್ಟೆ ಕಿಚ್ಚಾಗುತ್ತೆ. ಇಲ್ಲಿಗೆ ಬಂದಿದ್ದೀವಲ್ಲ ಅನ್ನೋ ಸಂತೋಷ ಎರಡನೇ ಫೀಲಿಂಗು. ಮೂಲ ಫೀಲಿಂಗ್ ಆಗೋದು ಇಲ್ಲಿ ಎಷ್ಟೊಂದು ಜನ, ಇಲ್ಲಿನ ಜನ ಎಷ್ಟೊಂದು ಅದೃಷ್ಟವಂತರು ಅಂತಕ್ಕಂಥ ಹೊಟ್ಟೆ ಕಿಚ್ಚು.
ಇದು ತಾರಕ ಜಲಾಶಯ ಅಂತ. HD ಕೋಟೆ ತಾಲೂಕಲ್ಲಿ 3 ಪ್ರಮುಖ ಜಲಾಶಯಗಳಿದ್ದಾವೆ. ತಾರಕ ಜಲಾಶಯ, ನುಗು ಜಲಾಶಯ ಮತ್ತು ಕಬಿನಿ ಜಲಾಶಯ ಅಂತ. ಇದು ತಾರಕ ಜಲಾಶಯ ಅಂತಾರೆ. ಮಳೆ ಇನ್ನು ಈಗ ಶುರುವಾಗಿರೋದ್ರಿಂದ ತುಂಬಿಲ್ಲ, ಸ್ವಲ್ಪ ನೀರಿದೆ. ಕಬಿನಿ ಹಿನ್ನೀರು ಥರನೇ ಇದು ಕೂಡ ತುಂಬ ಪ್ರಶಾಂತವಾದಂಥ ಪ್ಲೇಸು. ಮೈಸೂರು ಕಡೆ ಬಂದವರು ಈ ಪ್ಲೇಸಸ್ಗಳ್ನ ಒಂದ್ಸಲ ಭೇಟಿಯಾಗ್ರಿ. ಹುಣಸೂರು HD ಕೋಟೆ ಕಡೆಯಿಂದ ನಾಗರಹೊಳೆ ಕಡೆ ಹೋಗ್ತಾ ಇದ್ದರೆ ಆ ಸುತ್ತಮುತ್ತನೇ ಬರುತ್ತೆ ಈ ಪ್ಲೇಸು. ಭಾಳ ಚೆನ್ನಾಗಿದೆ. ನಾವಿಲ್ಲಿ ಬರಬೇಕು ಅಂತ ಏನು ಅಂದ್ಕೊಂಡಿರಲಿಲ್ಲ. ದಾರಿಲಿ ತಾರಕ ಜಲಾಶಯ 5 ಕಿಲೋಮೀಟ್ರ್ ದೂರದಲ್ಲಿದೆ ಅಂತ ಬೋರ್ಡ್ ನೋಡಿದ್ವಿ. ಇಷ್ಟು ಹತ್ರದಲ್ಲಿದ್ಮೇಲೆ ಅದೆಷ್ಟು ಹೇಗೆ ಇದ್ದರೂ ಒಂದ್ಸಲ ನೋಡ್ಕೊಂಬರೋಣ ಅಂತ ಬಂದ್ವಿ. ಮಳೆ ಚೆನ್ನಾಗಾಗಿ ಡ್ಯಾಮ್ಗಳೆಲ್ಲ ತುಂಬಿದ್ರೆ ಈ ಕಡೆ ಜನಗಳಿಗೆ ಸುಗ್ಗಿ, ನಮಗೆಲ್ಲ ಹೊಟ್ಟೆ ಕಿಚ್ಚು. ನೋಡ್ರಿ, HD ಕೋಟೆ ತಾಲೂಕಲ್ಲಿ ಒಂದು ಕಡೆ ಹೊಗೆ ಸೊಪ್ಪನ್ನು ಬೆಳೀತಿದ್ರು. ನಾವು ಯಾವತ್ತೂ ನೋಡಿರಲಿಲ್ಲ ಇದನ್ನು. ಹೊಗೆ ಸೊಪ್ಪು ಗಿಡ ಅಂತ ನಮ್ಮ ಸಹ ಪ್ರಯಾಣಿಕರು ಹೇಳಿದ್ರು. ಹಾಗಾಗಿ ನೋಡೋಣ ಅಂತ ಹತ್ರಕ್ಕೆ ಬಂದೆ. ಸ್ವಲ್ಪ ಕಿತ್ಕೊಂಡು ವಾಸನೆ ನೋಡ್ತಿದ್ದೀನಿ. ಇದು ಹೊಗೆ ಸೊಪ್ಪು. ಹೌದು, ಹೊಗೆ ಸೊಪ್ಪು. ನಮ್ಮ ಜಯಮ್ಮ ಅವ್ರಿಗೆ, ಜಯಮ್ಮ ಅವರೇ ನೋಡ್ರಿ, ಹೊಗೆ ಸೊಪ್ಪು ಈ ಥರ ಬೆಳೆಯುತ್ತೆ.